NAYANA BHARGAVA NEWS ಮುಖ್ಯಾಂಶಗಳು. ಆಕ್ಸ್‌ಫರ್ಡ್ ಪಾಟೀಲ್ಸ್ ಜ್ಯೂನಿಯರ್ ಜೀನಿಯಸ್ ಅವಾರ್ಡ್ 2025. ನಮ್ಮ ಸಂಸ್ಥೆಯಲ್ಲಿ ಪ್ರಾಥಮಿಕ ಹಂತದಲ್ಲೇ ವಿದ್ಯಾರ್ಥಿಗಳಿಗೆ ನೀಟ್, ಜೆಇಇ, ಐಐಟಿ ಫೌಂಡೇಶನ್ ನೀಡಲಾಗುತ್ತದೆ. ಅಮಿತಗೌಡ ಪಾಟೀಲ್. ವಾರ್ತೆಗಳ ವಿವರ. ಪ್ರತಿಯೊಬ್ಬ ಪಾಲಕರಿಗೂ ತಮ್ಮ ಮಕ್ಕಳು ವೈದ್ಯರಾಗಬೇಕು ಎಂಬ ಕನಸಿನಂತೆ ವಿದ್ಯಾರ್ಥಿಗಳಿಗೂ ಸಹ ಹೆತ್ತವರ ಕನಸು ನನಸು ಮಾಡುವ ತುಡಿತವಿರುತ್ತದೆ. ಈ ಕನಸನ್ನು ನಿಜವಾಗಿಸಲು ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ನೀಡಲು ನಮ್ಮ ಸಂಸ್ಥೆಯಲ್ಲಿ ಪ್ರಾಥಮಿಕ ವಿಭಾಗದ 6ನೇ ತರಗತಿಯಿಂದಲೇ ಮಕ್ಕಳ ಗುರಿ ಸಾಧನೆಯ ಅನುಗುಣವಾಗಿ ವಿಂಗಡಿಸಿ ಅವರಿಗೆ ಜೆಇಇ, ನೀಟ್, ಐಐಟಿ ಫೌಂಡೇಶನ್ ಪ್ರಾಥಮಿಕ ಹಂತದಲ್ಲಿ ನೀಡಲಾಗುತ್ತದೆ ಎಂದು ನಾಗರಬೆಟ್ಟ ಆಕ್ಸ್‌ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತಗೌಡ ಪಾಟೀಲ್ ಹೇಳಿದರು. ರವಿವಾರ ತಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡ ಆಕ್ಸ್‌ಫರ್ಡ್ ಪಾಟೀಲ್ಸ್ ಜ್ಯೂನಿಯರ್ ಜೀನಿಯಸ್ ಸ್ಕಾಲರ್ಶಿಪ್ ಎಕ್ಸಾಮ್ ಅವಾರ್ಡ್ ಸಮಾರಂಭದ ಉದ್ದೇಶಿಸಿ ಅವರು ಮಾತನಾಡಿದರು. ನಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಕಳೆದ ಹಲವು ವರ್ಷಗಳಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿ ವೈದ್ಯಕೀಯ ಸೀಟು ಗಿಟ್ಟಿಸಿಕೊಳ್ಳಲು ಪ್ರಮುಖ ಕಾರಣವೇ ಹೈಸ್ಕೂಲ್ ಮಟ್ಟದಲ್ಲಿ ಅವರಿಗೆ ಐಐಟಿ, ಜೆಇಇ, ನೀಟ್ ಫೌಂಡೇಶನ್ ನೀಡುತ್ತಿರುವುದಾಗಿದೆ ಎಂದರು. ಪ್ರಾಥಮಿಕ ವಿಭಾಗದಿಂದಲೇ ನೀಟ್ ಫೌಂಡೇಶನ್ ಕಲಿಯುತ್ತಾ ಬರುವ ವಿದ್ಯಾರ್ಥಿಗಳಿಗೆ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ತೆಗೆಯಲು ಸುಲಭವಾಗುತ್ತದೆ. ನಮ್ಮ ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳು 2021, 22, 23ರಲ್ಲಿ ಹ್ಯಾಟ್ರಿಕ್ ಸಾಧನೆಯನ್ನ 625ಕ್ಕೆ 625 ಅಂಕಗಳನ್ನು ಪಡೆಯುವ ಮೂಲಕ ಸಾಧನೆ ಮಾಡಿದೆ. ನಮ್ಮ ಸಂಸ್ಥೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಆರಂಭದ ವರ್ಷದಿಂದ ಇಲ್ಲಿಯವರೆಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುತ್ತಾ ಬಡ ಪರಿವಾರಗಳಿಗೆ ಶೈಕ್ಷಣಿಕ ನೆರವನ್ನು ನೀಡಿದೆ. ನಮ್ಮ ಆಕ್ಸ್‌ಫರ್ಡ್ ಪಾಟೀಲ್ ಸಂಸ್ಥೆ ಮುದ್ದೇಬಿಹಾಳದಲ್ಲಿ ಬ್ರಾಂಚ್ ಆರಂಭಿಸಿದಂತೆ ಅತಿ ಶೀಘ್ರದಲ್ಲಿ ಬಾಗಲಕೋಟೆಯಲ್ಲಿ ಸಹ ಶಿಕ್ಷಣ ಸಂಸ್ಥೆ ಆರಂಭಿಸಲಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಸಹಿತ ನಮ್ಮ ಸಂಸ್ಥೆಯಲ್ಲಿ Oxford Junior Genius Scholarship Award 2025. ಪ್ರತಿ ವರ್ಷ ನಾವು ನಮ್ಮ ಸಂಸ್ಥೆಯಲ್ಲಿ ಎಕ್ಸಾಮನ್ನು ಮಾಡ್ತಾ ಬರ್ತಾ ಇದ್ವಿ. ಅದರಲ್ಲಿ SLC ವಿದ್ಯಾರ್ಥಿಗಳಿಗೆ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ 2025, ಅದು ಲಾಸ್ಟು ಡಿಸೆಂಬರ್ 22ರಂದು ಸ್ಕಾಲರ್ಶಿಪ್ಪನ್ನು ಎಕ್ಸಾಮ್ ಮಾಡಿದ್ವಿ. ಪ್ರತಿ ವರ್ಷ ನಾವು ಪ್ರೈಸ್ ಅಮೌಂಟನ್ನು ಇಡ್ತಿದ್ದೀವಿ, ಯಾವುದೇ ಎಕ್ಸಾಮ್ ಇರಲಿ. ಈ ವರ್ಷ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ನಾವು ಸ್ಕಾಲರ್ಶಿಪ್ ಎಕ್ಸಾಮ್ ಇಡಬೇಕಂತ ಆಲ್ರೆಡಿ ವಿಚಾರ ಮಾಡಿ ಆಲ್ರೆಡಿ ಎಕ್ಸಾಮನ್ನು ನಡೆಸಿದ್ವಿ. ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ ಈ ಪರೀಕ್ಷೆಯಲ್ಲಿ, ಈ ಎಕ್ಸಾಮ್ದಲ್ಲಿ 5 ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಏನು ಮಾಡ್ತಿದ್ವಿ ನಾವು, fifth, sixth, seventh, eighth, ninth ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಎಕ್ಸಾಮನ್ನು ಮಾಡ್ತಿದ್ವಿ. ಆದರೆ ಈ ವರ್ಷ ಏನು ಮಾಡಿದ್ವಿ ನಾವು, ಓನ್ಲಿ ಫಿಫ್ತ್ ಮತ್ತು ಸೆವೆಂತು ಕ್ಲಾಸ್ ವಿದ್ಯಾರ್ಥಿಗಳಿಗೆ ಎಕ್ಸಾಮನ್ನು ಮಾಡಿದ್ವಿ. ಇದರಲ್ಲಿ ಸರಿಸುಮಾರು 2000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಎಕ್ಸಾಮನ್ನು ಬರೆದು ಈ ಎಕ್ಸಾಮನ್ನು ಪ್ರತಿ ವರ್ಷ ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ವಿ. ಅಂದರೆ ಒಂದೇದು ನಮ್ಮದು ಒಂದು ಸ್ವಾರ್ಥ ಇದೆ. ಏನು ಸ್ವಾರ್ಥ ಅಂದರೆ ಸಿಕ್ಸ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಬೇಕು. ಎರಡನೇದು, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರುವ ಹಾಗೆ ಎಲ್ಲ ಪೇರೆಂಟ್ಸ್ ಕನಸು ಏನಿರ್ತಪ್ಪ ಅಂದ್ರೆ, ನನ್ನ ಮಗಳನ್ನ ನಾನು ಡಾಕ್ಟರ್ ಮಾಡಬೇಕು, ಒಳ್ಳೆ ಇಂಜಿನಿಯರ್ ಮಾಡಬೇಕು, ಹಲವಾರು ಕನಸನ್ನು ಇಟ್ಕೊಂಡಿರ್ತಾರೆ. 2022 ಆವಾಗ ನಮ್ಮ ಸಂಸ್ಥೆಯದ್ದು ನೀಟ್ದಲ್ಲಿ 720ಕ್ಕೆ ಹೈಯೆಸ್ಟ್ ಸ್ಕೋರ್ 646, ಅನಿತಾ ಬಂಡಿವಾಡ್ ಅಂತ. ಅವಾಗ 2022ರಲ್ಲಿ ಕಟ್ ಆಫ್ ಎಷ್ಟಿತ್ತಪ್ಪ ಅಂದ್ರೆ GMK 520. ಯಾವ ವಿದ್ಯಾರ್ಥಿ 520 ಮಾರ್ಕ್ಸ್ ತೆಗಿತಾನಲ್ಲ ಆ ವಿದ್ಯಾರ್ಥಿ ಗೌರ್ಮೆಂಟ್ ಸೀಟನ್ನು ತಗೊಂತಿದ್ದ. 2023ಕ್ಕೆ ಬಂದ್ರೆ 720ಕ್ಕೆ 670 ಅಂಕ ನಮ್ಮದು, ಬಸವನಗೌಡ ಬಿರಾದರ್ ಅಂತ. ಅವಾಗ GM cut off ಎಷ್ಟಪ್ಪ ಅಂದ್ರೆ 535, 540 ಇತ್ತು. ಆದ್ರೆ ಕಳೆದ ವರ್ಷ ನಾವು ಅದ್ರ ಬಗ್ಗೆ ವಿಚಾರ ಮಾಡಿದ್ರೆ 2024ರಲ್ಲಿ 720ಕ್ಕೆ ನಾವು 701 ಅಂಕ ತೆಗೆದ್ವಿ. ಆದ್ರೆ ಕಟ್ ಆಫ್ ಎಷ್ಟಿತ್ತಪ್ಪ ಅಂದ್ರೆ 615 620 ಇತ್ತು. ಇದ್ರನ್ನ ತಿಳ್ಕೊಬೇಕೇನಂದ್ರೆ, ನಾವೇನಾದ್ರೂ ಒಳ್ಳೆ ರಿಸಲ್ಟು ಕೊಡಬೇಕಾಗಿತ್ತು, ಅದೇ ರೀತಿ ನಿಮ್ಮ ಮಗು ಅಥವಾ ನಿಮ್ಮ ಮಕ್ಕಳು ಒಳ್ಳೆ ಸಾಧನೆ ಮಾಡಬೇಕಾಗಿತ್ತಪ್ಪ ಅಂದ್ರೆ ಅವ್ರಿಗೆ ನಾವು ಸಿಕ್ಸ್ತ್ ಅದರಲ್ಲಿ ಹೈಸ್ಕೂಲ್ದಲ್ಲಿ ನಾವು ಬೇಸಿಕ್ ಅನ್ನ ಸ್ಟ್ರಾಂಗ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಈ 172 ನಾವು ಕಳೆದ ವರ್ಷ 172 ಮೆಡಿಕಲ್ ಸೀಟನ್ನು ತೆಗೆದ್ವಿ. ಅದಕ್ಕಿಂತ ಮುಂಚೆ 156 ಮೆಡಿಕಲ್ ಸೀಟನ್ನು ತೆಗೆದ್ವಿ. ಅದರಲ್ಲಿ ಸರಿಸುಮಾರು 25ರಿಂದ 30 ವಿದ್ಯಾರ್ಥಿಗಳು ಒಳ್ಳೆ ರ್ಯಾಂಕನ್ನು ತೆಗೆದು, ಅವರು 25ರಿಂದ 30 ವಿದ್ಯಾರ್ಥಿಗಳು ನಮ್ಮ ಹೈಸ್ಕೂಲ್ದಲ್ಲೇ ಓದಿ ಒಳ್ಳೆ ಮೆಡಿಕಲ್ ಸೀಟನ್ನು ತಗೊಂಡು ಈಗ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಮೆಡಿಕಲ್ ಸೀಟನ್ನು ಗಿಡಿಸ್ಕೊಂಡು ಓದ್ತಾ ಇದ್ದಾರೆ. ಏನಮ್ಮ ಹೈಸ್ಕೂಲ್ದ ವಿಶೇಷತೆ ಇದ್ದಾರೆ, IIT foundation ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈ ವರ್ಷ ವಿಭಿನ್ನ ರೀತಿಯಲ್ಲಿ, ವಿಶೇಷ ರೀತಿಯಲ್ಲಿ 6ನೇ ಕ್ಲಾಸ್ಗೆ ಒಂದು 60ರಿಂದ 70 ವಿದ್ಯಾರ್ಥಿಗಳನ್ನ ನಾವು ಸೆಲೆಕ್ಟ್ ಮಾಡಿ, ಅದರಲ್ಲಿ ಎಲ್ಲ ವಿದ್ಯಾರ್ಥಿ ನೀಟ್ ಇಂಟ್ರೆಸ್ಟ್ ಇರಂಗಿಲ್ಲ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ JEE ಮಾಡಬೇಕು, ಅಡ್ವಾನ್ಸ್ ಮಾಡಬೇಕು, IITಗೆ ಹೋಗ್ಬೇಕಂತ ಇಂಟ್ರೆಸ್ಟ್ ಇರುತ್ತೆ. ಅದೇ ರೀತಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನೀಟ್ ಮಾಡಬೇಕು, ಒಳ್ಳೆ ಸ್ಕೋರ್ನ ತೆಗೆದಕ್ಕೆ ನಾನು ಡಾಕ್ಟರ್ ಆಗಬೇಕು, MD ಮಾಡಬೇಕಂತ ಆಸೆ ಇರುತ್ತೆ. ಅದನ್ನು ನಾವು ಬೈಫರ್ಕೇಟ್ ಮಾಡಿಕೊಂಡು 30 30 ವಿದ್ಯಾರ್ಥಿಗಳನ್ನ ಬೈಫರ್ಕೇಟ್ ಮಾಡಿಕೊಂಡು 30 ವಿದ್ಯಾರ್ಥಿಗಳಿಗೆ ನೀಟ್ದಲ್ಲಿ ಅಂದ್ರೆ 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಫಸ್ಟ್ PUC syllabus ಅನ್ನ ಸ್ಟಾರ್ಟ್ ಮಾಡ್ಬೇಕಂತ ಆಲ್ರೆಡಿ ನಾವು ಡಿಸೈಡ್ ಮಾಡಿದ್ದೀವಿ. 30 ವಿದ್ಯಾರ್ಥಿಗಳಿಗೆ JEE ಅಂದ್ರೆ PCM combination ಜಾಸ್ತಿ ಅವರು ಮ್ಯಾಥಮೆಟಿಕ್ಸ್ ಒಳಗೆ ಕೊಡೋದು. ಅದೇ ರೀತಿಯಾಗಿ 7ನೇ ಕ್ಲಾಸ್ ಮುಗಿಸುವಂಥ ವಿದ್ಯಾರ್ಥಿಗಳು ಸೇಮ್, ಅಂದ್ರೆ 30 30 ವಿದ್ಯಾರ್ಥಿನ ಸೆಲೆಕ್ಟ್ ಮಾಡಿ, ಅಂದ್ರೆ ಆ ವಿದ್ಯಾರ್ಥಿ ಮುಂದೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಬಂದಾಗ ಅವ್ನಿಗೆ ಯಾವುದೂ ಡಿಫಿಕಲ್ಟ್ ಆಗಿರಬಾರ್ದು. ಅವಾಗ ಫಸ್ಟ್ PUC ಮತ್ತು ಸೆಕೆಂಡ್ PUC syllabus ಅನ್ನು ಹೇಳಿದಾಗ ಅವನು ಆರಾಮಾಗಿ ಎಲ್ಲವನ್ನು ಕಲಿತು ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೇಕಂತ ನಾವು ಈ ವರ್ಷ ವಿಭಿನ್ನ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಪೇರೆಂಟ್ಸ್ ಇದಕ್ಕೆ ಸಹಕಾರ ಕೊಡಬೇಕು. ವಿಶೇಷ ಒಂದು ಇದರ ಮೇಲೆ, ಈ ವೇದಿಕೆಯ ಮೇಲೆ ಅನೌನ್ಸ್ ಮಾಡೋಕೆ ಇಷ್ಟಪಡ್ತೀನಿ. ಆಕ್ಸ್ಫರ್ಡ್ ಓನ್ಲಿ ನಾಗರಬೆಟ್ಟಕ್ಕೆ ಸೀಮಿತ ಆಗಿದ್ದಿಲ್ಲ. ಈಗ ನಮ್ಮದು ಬ್ರಾಂಚ್ ಮುದ್ದೇಬಿಹಾಳಕ್ಕೆ ಆಲ್ರೆಡಿ ಆಗಿದೆ. ಈ ಫಸ್ಟ್ ಬ್ಯಾಚ್ ರನ್ ಆಗ್ತಾ ಇದೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಆಲ್ರೆಡಿ ನಾವೆಲ್ಲರೂ ಡಿಸೈಡ್ ಮಾಡಿದ ಹಾಗೆ ಈ ವರ್ಷ ಬಾಗಲಕೋಟದಲ್ಲಿ ನಮ್ಮದು ಇನ್ನೊಂದು ಬ್ರಾಂಚ್ ಮಾಡಬೇಕಂತ ಆಲ್ರೆಡಿ ಡಿಸೈಡ್ ಮಾಡಿದ್ವಿ, ಫೈನಲ್ ಮಾಡಿದ್ವಿ. ಈ ವರ್ಷ ಅಲ್ಲಿ 2025 ಸಮ್ಮರ್ ವೆಕೇಶನ್ ಮಾಡಿ 2025 ಜೂನ್ಲಿಂತ್ರ ಅಲ್ಲಿ ನಾವು ಲಾಂಗ್ ಟರ್ಮ್ ಸ್ಟಾರ್ಟ್ ಮಾಡ್ಬೇಕಂತ ಆಲ್ರೆಡಿ ಫೈನಲ್ ಮಾಡಿದ್ವಿ. 2021, 22, 23 ಇದರಲ್ಲಿ 625ಕ್ಕೆ 620, ಸತತ ಮೂರು ಸಾರಿ 625ಕ್ಕೆ 625 ತೆಗೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ನಮ್ಮ ಆಕ್ಸ್ಫರ್ಡ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ತೆಗಿತು. ಅದರ ಜೊತೆಗೆ ಕಳೆದ ವರ್ಷ 625ಕ್ಕೆ 624 ಅಂಕ, ಅಂದ್ರೆ ರಾಜ್ಯಕ್ಕೆ ಎರಡನೇ ಸ್ಥಾನ ಬಂತು. ಅದರ ಜೊತೆಗೆ ನಮ್ಮ ಕನ್ನಡ ಮೀಡಿಯಂ ಸಹಿತ ಒಳ್ಳೆ ಪ್ರಯತ್ನ ಮಾಡ್ತಾ ಇದೆ.
ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದ ಶಿಕ್ಷಕ ಸಂಗಮೇಶ್ ಹೂಗಾರ್, HM Jagal, TD Lamani, Desai ಶಿಕ್ಷಕರು ಮಾತನಾಡಿ, ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಕಳೆದ ಹಲವು ವರ್ಷಗಳಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದೆ ಮತ್ತು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಿ ಅವರ ಬದುಕಿಗೆ ದಾರಿದೀಪವಾಗಿದೆ ಎಂದರು.
ರೂಪಾಯಿಯನ್ನ ಬಡ ಪ್ರತಿಭೆಗಳಿಗೆ ಮೀಸಲಿಟ್ಟಿದೆ. ಯಾಕಂದ್ರೆ ನಮ್ಮ ಆಕ್ಸ್ಫರ್ಡ್ ಸಂಸ್ಥೆಯ ಸಂಸ್ಥಾಪಕರು ಶ್ರೀಯುತ MS Patil sir ಒಂದು ಒಳ್ಳೆ ಕನಸುಗಾರರು ಅವರು. ಎಂತ ಕನಸಪ್ಪ ಅಂತಂದ್ರೆ, ಉತ್ತರ ಕರ್ನಾಟಕದಲ್ಲೇ ರೈತರಿಗೆ, ಬಡ ಕಾರ್ಮಿಕರಿಗೆ, ಬಡ ಜನರಿಗೆ ಒಂದು ಒಳ್ಳೇದಾಗಲಿ ಅನ್ನುವಂತ ದಿಶೆಯಿಂದ ಇಲ್ಲಿ ಪ್ರತಿ ವರ್ಷ ಈ ತರನಾದ ಪರೀಕ್ಷೆಯನ್ನ ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳನ್ನ ಗಮನಿಸ್ತಾರೆ. Irrespective of caste and gender, ಯಾವುದೇ ಜಾತಿ ನಮಗೆ ಸಂಬಂಧ ಇಲ್ಲ ಅನ್ನುವಂಥ ದಿಶೆಯಲ್ಲಿ ಆ ಪ್ರತಿಭೆಗಳನ್ನ ಗುರುತಿಸಿ ಅವರನ್ನ ಒಳ್ಳೆ ಶಿಕ್ಷಣವನ್ನ ಕೊಟ್ಟು, ಒಂದು ಹೆಮ್ಮೆ ವಿಷಯ ಏನಪ್ಪಾ ಅಂದ್ರೆ, ಈ ಸಂಸ್ಥೆಯಿಂದ ನೂರಾರು ಅಲ್ಲ ಸಾವಿರಾರು ಬಡ ರೈತರ ಮಕ್ಕಳು ಇವತ್ತು ಡಾಕ್ಟರ್ ಆಗಿದ್ದಾರೆ, ಬಡ ಕಾರ್ಮಿಕರ ಮಕ್ಕಳು ಎಂಜಿನಿಯರ್ ಆಗಿದ್ದಾರೆ ಅನ್ನೋದು ಹೆಮ್ಮೆಯ ವಿಷಯ.
ಅಟ್ಮಾಸ್ಫಿಯರ್ ಹೇಗಿದೆ ಅಂತ ನಿಮ್ಮೆಲ್ಲರೂ ಕೂಡ ಅರ್ಥ ಆಗಿದೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಅವೆಲ್ಲವೂ ಕೂಡ ಬಹಳ 7, 8, 9, 10, 12 ವರ್ಷದ ಮಕ್ಕಳು ಕೂತ್ಕೊಳ್ಳಕ್ ಆಗೋದಿಲ್ಲ, ಅವರೆಲ್ಲ ಒಂದ್ ಕಡೆ ಕೂತ್ಕೊಳ್ಳಕ್ ಆಗೋದಿಲ್ಲ. ಹಾಗಾಗಿ ಅವರೆಲ್ಲರ ಕಡೆ ಸೆರೆ ಹಿಡುವಂತಹ ಒಂದು ಶಕ್ತಿ ಈ ಸಂಸ್ಥೆ. ಪರಿಶ್ರಮದಿಂದ, ಕಷ್ಟದಿಂದ ವಿದ್ಯಾಭ್ಯಾಸವನ್ನ ಮಾಡ್ತಾರ, ಅವರು ಜೀವನದಲ್ಲಿ ಯಶಸ್ವಿಯನ್ನ ಕಾಣ್ತಾರೆ.
ಹೊರತುಪಡಿಸಿ ನೀಟ್ ರಿಸಲ್ಟ್ ಅನ್ನು ನೋಡಬೇಕಾದಾಗ ಸಿಂಗಲ್ ಬ್ರಾಂಚ್, ಜಂಗಲ್ ಮೇ ಸಿಂಗಲ್ ಶೇರ್.
ಸಿಂಗಲ್ ಬ್ರಾಂಚ್, ಒಂದೇ ಬ್ರಾಂಚ್ ಇಂದ 172 ವಿದ್ಯಾರ್ಥಿಗಳನ್ನ MBBS seat ಅನ್ನ ಗಿಟ್ಟಿಸ್ಕೊಳ್ಳೋ ರೀತಿ ಒಳಗಡೆ ಪ್ರಯತ್ನ ಮಾಡೋದು ಅಥವಾ ಅವರನ್ನ ಆ ರೀತಿ ಒಳಗಡೆ ತಯಾರು ಮಾಡುವಂಥದ್ದು, it is only possible in entire the world, only in Oxford. To be very frank, ಈ ಐಐಟಿ ನೀಟ್ ಕ್ಲಾಸಸ್ ಗಳನ್ನ ನೀಡಬೇಕು ಅಂತಂದ್ರೆ, we are bringing a teacher from the Kota, Hyderabad, MP, ಮಧ್ಯಪ್ರದೇಶದಿಂದ ಬಂದಿರುವಂತ ಟೀಚರ್ಸ್ ಗಳಿದ್ದಾರೆ, ಹೈದರಾಬಾದ್ ಇಂದ ಬಂದಿರುವಂತ ಟೀಚರ್ಸ್ ಗಳಿದ್ದಾರೆ, ಕೋಟಾಯಿಂದ ಇದ್ದಾರೆ, ಆಂಧ್ರದಿಂದ ಇದ್ದಾರೆ, ಕೇರಳದಿಂದ ಇದ್ದಾರೆ, ತಮಿಳುನಾಡದವರು ಇದ್ದಾರೆ, ಆಮೇಲೆ ಕರ್ನಾಟಕದವರು ಇದ್ದಾರೆ. ಯಾಕಂದ್ರೆ ನಮ್ಮ ಪಾಟೀಲ್ ಸರ್ ಅವ್ರದ್ದು ಒಂದೇ ಒಂದು ಉದ್ದೇಶ, ಇಸ್ಮಾಯಿಲ್, ನಾನು ಈ ಸಂಸ್ಥೆಯನ್ನ ಮಾಡ್ತಾ ಇರೋದು ದುಡ್ಡನ್ನ ಸಂಪಾದನೆ ಮಾಡ್ಕೊಂಡು ದುಡ್ಡನ್ನ ಇಟ್ಕೊಳ್ಳಿಕ್ಕೋಸ್ಕರ ಮಾಡ್ತಾ ಇಲ್ಲ. 20 ಎಕರೆ ಹೊಲ ಇತ್ತು, ಕೊನೆಗೆ ನನಗೆ 20 ಎಕರೆ ಹೊಲ ಸಿಕ್ಕರೆ ಸಾಕು, ಆದ್ರೆ ಬಂದಿರುವಂತ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು. ಎಂತದೇ ಒಳ್ಳೆ ಲೆಕ್ಚರ್ ಇರ್ಲಿ, ಎಂತದೇ ಒಳ್ಳೆ ಟೀಚರ್ ಇರ್ಲಿ, ಭಾರತದ ಯಾವುದೇ ಮೂಲೆ ಇರ್ಲಿ, ತಗೊಂಡ್ ಬರ್ರಿ. ಎಷ್ಟೇ ಪೇಮೆಂಟ್ ಕೊಟ್ಟರು ಕೂಡ ಕೊಡ್ರಿ ಅವ್ರಿಗೆ, ಎಷ್ಟೇ ಪೇಮೆಂಟ್ ಕೇಳಿದ್ರು ಕೂಡ ಕೊಡ್ರಿ, ಆದ್ರೆ ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ಬಾರ್ದು. ನನ್ನ ಕೊನೆಯ ಆಸೆ ಏನಂದ್ರೆ, ಇಡೀ ಸಂಸ್ಥೆ, ನನ್ನ ಕೊನೆಯ ದಿನಗಳಲ್ಲಿ ಇಡೀ ಸಂಸ್ಥೆ ಸಂಪೂರ್ಣವಾಗಿ ಮಕ್ಕಳಿಂದ ತುಂಬಿರ್ಬೇಕು. ಅದು ಎಂತ ಮಕ್ಕಳಂದ್ರೆ ಪ್ರತಿಭಾನ್ವಿತ ಮಕ್ಕಳಿಂದ ತುಂಬಿರ್ಬೇಕು ಅನ್ನೋ ಆಸೆ ಅವ್ರದ್ದು.
ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ತಿಳ್ಕೋಬೇಕು. ನಾವೆಲ್ಲರೂ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಅವರಿಗೆಲ್ಲ ಪ್ರೋತ್ಸಾಹ ನೀಡೋಣ. ಹಾಗಾಗಿ ಆ ಸಂಸ್ಥೆಯೊಳಗೆ ಇವತ್ತೊಂದು ದಿವಸ ನನ್ನ ಕುಟುಂಬದಿಂದ ಸುಮಾರು 5-6 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದವು. 2020ನೇ ಇಸ್ವಿಯೊಳಗೆ ನನಗೇನಾದ್ರೂ ಈ ಸಂಸ್ಥೆ ಪರಿಚಯ ಆಗದೆ ಇದ್ರೆ ಎಂತ ಒಂದು ಅತ್ಯುತ್ತಮವಾದ ಅವಕಾಶವನ್ನ ಕಳ್ಕೊಂತಿದ್ವಿ ಅಂತಕ್ಕಂಥದ್ದನ್ನ ಈ ಒಂದು ವಿಷಯ ವೇದಿಕೆ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ರವಿವಾರ ನಡೆದ ಸ್ಕಾಲರ್ಶಿಪ್ ಪರೀಕ್ಷೆಯಲ್ಲಿ ವಿವಿಧ ಜಿಲ್ಲಾ ತಾಲೂಕುಗಳಿಂದ 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದಾರೆ. 5 ಮತ್ತು 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಪರೀಕ್ಷೆಗೆ ಆಗಮಿಸಿದ 6ನೇ ತರಗತಿಯ ಕೆಲವು ವಿದ್ಯಾರ್ಥಿಗಳಿಗೂ ಸಹ ಪರೀಕ್ಷೆಗೆ ಅವಕಾಶವನ್ನು ಒದಗಿಸಿದ್ದರು. ಟಾಪ್ ರ್ಯಾಂಕ್ ಬಂದ ವಿದ್ಯಾರ್ಥಿಗಳು. 5ನೇ ತರಗತಿಯಲ್ಲಿ ರ್ಯಾಂಕ್ ಬಂದ ಮೊದಲ 5 ವಿದ್ಯಾರ್ಥಿಗಳು ಶ್ರೀನಿಧಿ ಮಾಶೆಟ್ಟಿ, ಸನ್ನಿಧಿ ಹಿರೇಮಠ, ಭಕ್ತಿ ಬಿರಾದರ್, ಶ್ರೇಯಾ ತಳವಾರ್, ವಹಿದಾ ವಾಲಿಕಾರ್. 7ನೇ ತರಗತಿಯಲ್ಲಿ ರ್ಯಾಂಕ್ ಬಂದ ಮೊದಲ 5 ವಿದ್ಯಾರ್ಥಿಗಳು ಅಜಯ್ ಕುಮಾರ್ ಜಗಲ್, ತರುಣ್ ಕಾಮನಕೇರಿ, ಪ್ರತೀಕ್ಷಾ ಸಜ್ಜನ್, ಅಮೋಘ್ ಮಂದಳ್ಳಿ, ವಿನಾಯಕ್ ಗೋರಾಳ್. ಈ ವಿದ್ಯಾರ್ಥಿಗಳಿಗೆ 90,000 ಶಿಷ್ಯ ವೇತನದಲ್ಲಿ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ, ಊಟ, ವಸತಿ ಸಹಿತ ನೀಡಲಾಗುತ್ತದೆ. ಅದರಂತೆ 5 ಮತ್ತು 7ನೇ ತರಗತಿಯಲ್ಲಿ 6ರಿಂದ 10ನೇ ರ್ಯಾಂಕ್ ಬಂದಂತಹ ವಿದ್ಯಾರ್ಥಿಗಳಾದ ವೇದಾವತಿ ಮೇಟಿ, ಮಾರುತಿ ಗುಡಿ, ವೈಶಾಂತ್ ಪಾಲ್ಕೆ, ಸುಜಲ್ ಬಂದಾರೆ, ಅನುಷಾ ಬಿರಾದರ್, ಮಾಹಿನ್ ಪತ್ತರ್, ತೇಜಸ್ ಮಡಿವಾಳರ್, ಪ್ರೀತಂ ಹಡಪದ್, ತನ್ಮಯ್ ತಳವಾರ್, ನೇತಾಜಿ ಸಾರ್ವಾಡ್. ಈ ವಿದ್ಯಾರ್ಥಿಗಳಿಗೆ ಸಂಸ್ಥೆ ಉಚಿತ ಶಿಕ್ಷಣವನ್ನ 60,000 ಶಿಷ್ಯ ವೇತನ ಜೊತೆಗೆ ನೀಡುತ್ತಿದೆ. ಈಶ್ವರಿ ಕೋತನಕೇನಿ, ಕುಶಾಲ್ ಕಲಾರಿ, ಅಥರ್ವ ಸಾಳುಂಕೆ, ಶ್ರೇಯಾ ವಂದಲ್, ಅರುಣ್ ಸೋಮನಾಳ್ ವಿದ್ಯಾರ್ಥಿಗಳಿಗೆ ಮತ್ತು 6ನೇ ತರಗತಿ ಪರೀಕ್ಷೆ ಬರೆದ 5 ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ವಿಶೇಷ ರಿಯಾಯಿತಿಯನ್ನು ನೀಡಲಾಗುತ್ತದೆ.
ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ್ ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷೆ, ಹಾಲಿ ಸದಸ್ಯೆ ಪ್ರತಿಭಾ ಅಂಗಡಿಗೇರಿ, ಬಾಲಾಜಿ ಶುಗರ್ಸ್ನ ಪಿಆರ್ಒ ಮಾರುತಿ ಗುರವ್, ಶಿಕ್ಷಕ ವಿಶ್ವನಾಥ್ ಬನ್ನೂರ್, ಸಂಸ್ಥೆಯ ನಿರ್ದೇಶಕ ದರ್ಶನ್ಗೌಡ ಪಾಟೀಲ್, ಶಿಕ್ಷಕ ಬಳಗದ ಆನಂದ್ ನಾವಿ, ಸಂಗಮೇಶ್ ಬಡಿಗೆ, ರಾಜಶೇಖರ್ ಹಿರೇಮಠ, ರಾಜು ಮುದ್ದೇಬಿಹಾಳ್, ಮಾಂತೇಶ್ ಬಿರಾದರ್ ಸೇರಿದಂತೆ ಸಂಸ್ಥೆಯ ಬೋಧಕ ವೃಂದ ಹಾಗೂ ವಿವಿಧ ತಾಲೂಕು ಜಿಲ್ಲೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು, ಪಾಲಕರು ಭಾಗವಹಿಸಿದ್ದರು. ಹೈಸ್ಕೂಲ್ ಮುಖ್ಯ ಶಿಕ್ಷಕ ಇಸ್ಮಾಯಿಲ್ ಮನಿಯಾರ್ ನಿರೂಪಿಸಿದರು. ಗುರುರಾಜ್ ಕನ್ನೂರ್ ವಂದಿಸಿದರು.
ಭಾಳ ಖುಷಿ ಆಗತೈತಿ. ಈ ಎಕ್ಸಾಮ್ ಬರ್ದೀನಿ. ನನ್ನ ಸ್ಕೂಲ್ ಹೆಸರು HPS Hulluru, taluk Muddebihal, government HPS Hulluru. Fifth class ಒಳಗೆ ಓದ್ತಿದ್ದೀನಿ. ಇಲ್ಲಿ ಫಸ್ಟ್ ಬಂದಿದ್ದು ನನ್ಗೆ ಭಾಳ ಸಂತೋಷ ಆಗತೈತೆ ಅಂತ ಹೇಳ್ತಾ ಇಲ್ಲೇ ಮಾಡಿಸ್ತೀನಿ.
ನನ್ನ ಹೆಸರು ಅಜಯ್ ಕುಮಾರ್ ಎಚ್ ಜಗ್ಗಲ್. ನಾನು KBHPS Siddimani RS ಎಂಬ ಶಾಲೆಯಲ್ಲಿ ಓದುತ್ತಿದ್ದೇನೆ. ನನಗೆ ಫಸ್ಟ್ ರ್ಯಾಂಕ್ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಆಗುತ್ತಿದೆ. ಪೇಪರ್ ಬರ್ಸೋಕೆ ಬಂದ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ಪಾಲಕರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು.
Studying in 7th class. My school name is Morarji Desai Residency School, Varti BC 239. ನಾ ಇಲ್ಲಿ ಪೇಪರ್ ಬರೆಯಕ್ ಬಂದಿದ್ದು ಖುಷಿಯಾಗಿದೆ.
ಹಾಗೂ ಇಲ್ಲಿ ಆಸೆಗಳನ್ನು ಹೊತ್ತು ಬಂದಾರ. ನನ್ನ ಮಗ ಅಂತರು ಹೆಂಗ, ನಾನು ಒಂದು ಪ್ರೈವೇಟ್ ಸ್ಕೂಲ್ ಟೀಚರ್ ಅದೀನಿ, ಓನ್ ಸ್ಕೂಲ್ ನಡ್ಸಕತ್ತೀವಿ. ಹಾಗೆ ನನ್ನ ಮಗ ಹೆಂಗಿದ್ನ ಅಂದ್ರ ಫಸ್ಟ್ನೇ ಫಿಫ್ತ್ ಕ್ಲಾಸ್ ಅದು ಅವಾರ್ಡ್ ಕೊಡುವತ್ನ್ಯಾಗ ನಾವ್ ಹೋಗೋಣ ಬಾರಪ್ಪ ಅಂತಂದೆ. ನಮಗ್ ಬರೋದಿಲ್ಲ, ಫೋನ್ ಬರ್ತಿತ್ತ. ಆ ಸತ ಬಂದಾಗ ನಾ ಸ್ಕೂಲ್ ಸ್ಟೂಡೆಂಟ್ ಕರ್ಕೊಂಡ್ ಬಂದಿದ್ದೆ. ನಮಗ್ ಫೋನ್ ಹಚ್ಚಿದ್ರು, ನಿಮ್ಮ ಸ್ಟೂಡೆಂಟ್ ಹಿಂಗ್ ಬಂದಾರ ಅಂತ ಹೇಳಿ. ಆದ್ರೆ ಈ ಸತ ಫೋನ್ ಬಂದಿಲ್ಲ, ನಿಂದು ಬರೋದಿಲ್ಲ, ನೀ ಒಬ್ಬನೇ ಬಂದಿ ಹೋಗಂಬ, ಒಬ್ಬಾಕಿನೇ ಬಂದಿ ನಾನು ದೂರ ಆಗ್ತದ ಅಂದೆ. ಆದ್ರ ಬಟ್ ನನ್ ಮಗ ಏನಂದ, ನಂದು ಬಂದೇ ಬರ್ತದ ಮಮ್ಮಿ ಅಂತ. ತುಂಬಾ ಅವನ ಕಾನ್ಫಿಡೆಂಟ್ ಹೆಂಗಿತ್ತು ಅಂತಂದ್ರ ಅಂತ ಮಗ ಇರ್ಬೇಕು. ಹೆಂಗಪ್ಪ ಅಂದ್ರೆ ನನಗೆ ಇವತ್ತು ತುಂಬಾ ಹೆಮ್ಮೆ ಆಗ್ತದ. ಯಾವ್ದೋ ಒಂದು ನಾ ಒಂದು ಸ್ಫೂರ್ತಿ ತುಂಬ್ತಿದ್ದೆ, ನಮ್ ರಿಸಲ್ಟ್ ನಾವು ಹೋಗಿ ನೋಡ್ಬಾರ್ದಂತ. ನಾವು ಸ್ಕೂಲ್ ಒಬ್ರು ಅಂಬೇಡ್ಕರ್ ನಿನ್ ರಿಸಲ್ಟ್ ಬಂದದ ಬಾ ನೋಡೋಣ ಬಾ ಅಂದಾಗ ಅವ ಅಂಬೇಡ್ಕರ್ ಹೇಳ್ತಿದ್ನಂತ, ನನ್ ರಿಸಲ್ಟ್ ನನಗ್ ಗೊತ್ತೈತಿ ಅಂತಿದ್ನಂತ. ಹೆಂಗ್ ಗೊತ್ತೈತಿ ಅಂದ್ರ ನನ್ ಫಸ್ಟ್ನೇ ರ್ಯಾಂಕ್ ಇದ್ದೇ ಇರ್ತದ, ನನ್ ಸ್ಟೂಡೆಂಟ್ ನಂದು ರಿಸಲ್ಟ್ ನಾ ನೋಡುದಿಲ್ಲ ಅಂತಿದ್ನಂತ. ಹಂಗಿರ್ಬೇಕಪ್ಪ ಅಂತೇಳಿ ನಾನು ಅವಂಗ ಸ್ಫೂರ್ತಿಯನ್ನು ತುಂಬ್ತಿದ್ದೆ. ಆದ್ರ ಆ ಸ್ಫೂರ್ತಿ ಇವತ್ತ ನನಗ್ ತುಂಬಾ ಹೆಮ್ಮೆ ಆಯ್ತು, ಅವ್ನ್ ತುಂಬಾ ಪ್ರೇರಣೆಯನ್ನು ಕೊಡ್ತು. ಆದ್ರಿಂದ ಈ ಸ್ಕೂಲಿಗೆ ನನಗ ಅವರು ಎಷ್ಟನೇ ರ್ಯಾಂಕ್ ಬರ್ಲಿ ಏನೇ ಆಗ್ಲಿ ಅವ್ರು ಫ್ರೀ ಕೊಡ್ಲಿಕ್ಕೂ ಚಿಂತೆಕಿಲ್ಲ, ಫ್ರೀ ಕೊಟ್ರು ಇಷ್ಟನೇ. ಆದ್ರ ನನ್ನ ಮಗ ಬಂದದ್ದು ನನಗ್ ತುಂಬಾ ತುಂಬಾ ಹೆಮ್ಮೆಯ ವಿಷಯ. ಒಂದು I am proud of you. ಇಂಥ ಮಗನನ್ನ ನೇತಾಜಿ ಅಂತ ಹೆಸರಿಟ್ಟು ನಾ ಒಂದು ಹೆಮ್ಮೆಯಿಂದ ನಮ್ಮ ತಂದೆಯವರ ಹೆಸರನ್ನ ಇಟ್ಟಿನಿ. ನಾನು ಒಂದೇ ವರ್ಷನಾಗಿದ್ದ ನಾನು ಒಂದು ನನ್ನ ತಂದೆಯನ್ನ ಕಳ್ಕೊಂಡಿನಿ. ಅವನೇ ತಂದೆಯಾಗಿ, ಅಣ್ಣನಾಗಿ, ತಮ್ಮನಾಗಿ ಎಲ್ಲ ಅವನನ್ನ ನೋಡಕತ್ತೀನಿ. ಆದ್ರ ಅವನ ಪ್ರೇರಣೆ ತುಂಬಿರಿ. ಇದು ಒಂದು ನನ್ನ ಕೋಟಿ ಕೋಟಿ ನಮನಗಳನ್ನ ಸರಿ.